ನಮಸ್ತೆ ಗೆಳೆಯರೇ, Kayak Kannadig YouTube ಚಾನಲ್ಗೆ ಸ್ವಾಗತ. 13 ದಿನಗಳ ಕಾಲ ಕೃಷಿ ಉದ್ಯಮಿ ತರಬೇತಿ, ಕುರಿ ಸಾಕಾಣಿಕೆ, ಹೈನುಗಾರಿಕೆ, ಸಮಗ್ರ ಕೃಷಿ ತರಬೇತಿ. ಕೆನರಾ ಬ್ಯಾಂಕ್ ದೇಶಪಾಂಡೆ ಸಂಸ್ಥೆ ಹಳಿಯಾಳ್ ವತಿಯಿಂದ ಆಧುನಿಕ ಕೃಷಿ ಪದ್ಧತಿ ಬಗ್ಗೆ ತರಬೇತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ತರಬೇತಿ 2025 ನವೆಂಬರ್ ತಿಂಗಳ ಕೊನೆಯ ವಾರದಿಂದ ಪ್ರಾರಂಭವಾಗಲಿದ್ದು, ತರಬೇತಿ ವಿಶೇಷತೆಗಳು: ಉಚಿತ ಊಟ ವಸತಿ, ನುರಿತ ತಜ್ಞರ ಮಾಹಿತಿ, ಬ್ಯಾಂಕ್ ಸೌಲಭ್ಯ, ಭಾರತ ಸರ್ಕಾರದಿಂದ ಪ್ರಮಾಣಪತ್ರ. ಸ್ಥಳ ಹಳಿಯಾಳದಲ್ಲಿ ತರಬೇತಿ ಇರಲಿದೆ. 13 ದಿನಗಳ ಕಾಲ ಕೃಷಿ ಉದ್ಯಮಿ ತರಬೇತಿ, ಕುರಿ ಸಾಕಾಣಿಕೆ, ಹೈನುಗಾರಿಕೆ, ಸಮಗ್ರ ಕೃಷಿ ತರಬೇತಿ ಇರಲಿದೆ. ಈ ತರಬೇತಿಗೆ ಸೇರಬಯಸುವವರು ತಮ್ಮ ಹೆಸರು, ವಿಳಾಸ, ಹುಟ್ಟಿದ ದಿನಾಂಕ ಈ ನಂಬರ್ಗೆ ವಾಟ್ಸಪ್ ಮಾಡಬೇಕು. ದೂರವಾಣಿ ಸಂಖ್ಯೆ 8980145354. ಮತ್ತೊಂದು ನಂಬರ್ 9483485489. ಈ ಸಂಖ್ಯೆಗೆ ಕರೆ ಮಾಡಿ ತಮ್ಮ ಹೆಸರನ್ನು ನೋಂದಾಯಿಸಬೇಕು. ಈ ತರಬೇತಿಯು ಕೇವಲ 13 ದಿನಗಳ ಕಾಲ ಕೃಷಿ ಉದ್ಯಮಿ ತರಬೇತಿ ಆಗಿರುತ್ತದೆ. ಸ್ಥಳ ಹಳಿಯಾಳದಲ್ಲಿ ಇರುತ್ತದೆ. ತರಬೇತಿಗೆ ಸೇರಬಯಸುವವರು ನವೆಂಬರ್ ತಿಂಗಳ ಒಳಗಾಗಿ ಹೆಸರನ್ನು ನೋಂದಾಯಿಸಬೇಕು.